ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಕಿತ್ತಾಟ ದಿನೇ ದಿನೇ ಜೋರಾಗ್ತಾ ಇತ್ತು. ಪ್ರಮುಖವಾಗಿ ಸಿಎಂ ಸಿದ್ದರಾಮಯ್ಯನವರು ದೆಹಲಿಯಲ್ಲಿ ಕೂತ್ಕೊಂಡು ಮಾಧ್ಯಮಗಳಿಗೆ ಒಂದು ಸ್ಪಷ್ಟ ಸಂದೇಶವನ್ನು ಕೊಟ್ಟರು. ಆ ಮೂಲಕ high command dk Shivakumar, dk Shivakumar ಆಪ್ತ ಬಳಗದಲ್ಲಿದ್ದವರಿಗೂ ಕೂಡ ಒಂದು ಖಡಕ್ ಸಂದೇಶ ದೆಹಲಿಯಿಂದಲೇ ರವಾನೆ ಮಾಡಿದ್ರು. ಪೂರ್ಣಾವಧಿಯ ತನಕ ನಾನೇ ಸಿಎಂ, 2028 ಕೂಡ ನನ್ನ ನೇತೃತ್ವದಲ್ಲಿ ಚುನಾವಣೆಗೆ ಹೋಗ್ತೀವಿ ಅಂತ. ಬಟ್ ಈಗ ಅದೇ ಸಿದ್ದರಾಮಯ್ಯನವರ ಮಾತು ಮತ್ತಷ್ಟು ಗಟ್ಟಿಯಾಗುತ್ತಂತೆ. ಕಾರಣ, ಅಹಿಂದ ಅಸ್ತ್ರ ಬಳಕೆ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ ಅಂತ. ಆ ಮೂಲಕ ಸಿದ್ದರಾಮಯ್ಯ ವರ್ಸಸ್ dk Shivakumar ಅನ್ನುವಂತಹ ಪರಿಸ್ಥಿತಿ ಕಾಂಗ್ರೆಸ್ ಪಾಳೆಯದಲ್ಲಿ. ಹೈಕಮಾಂಡ್ ಮನವೊಲಿಸೋದಕ್ಕೆ ಸಿದ್ದರಾಮಯ್ಯನವರು ತಂತ್ರಗಾರಿಕೆ ರೂಪಿಸಿಕೊಂಡಿದ್ದಾರೆ. ಪ್ರಮುಖವಾಗಿ 2016ರಲ್ಲಿ ಈ ಅಸ್ತ್ರವನ್ನ ಪ್ರಯೋಗ ಮಾಡಿದ್ರು ಸಿದ್ದರಾಮಯ್ಯನವರು, ಆಗ ವರ್ಕೌಟ್ ಕೂಡ ಆಗಿತ್ತು. ಸೊ ಅದೇ ಅಸ್ತ್ರವನ್ನ ಮತ್ತೊಮ್ಮೆ ಪ್ರಯೋಗ ಮಾಡ್ತೀನಿ ಅಂತ ಸಿದ್ದರಾಮಯ್ಯನವರು ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ಬಟ್ ಹೈಕಮಾಂಡ್ ಅಂಗಳದಲ್ಲಿ ವರಿಷ್ಠರನ್ನ ಕನ್ವಿನ್ಸ್ ಮಾಡೋ ನಿಟ್ಟಿನಲ್ಲಿ ಈ ತಂತ್ರಗಾರಿಕೆ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ ಅನ್ನೋದು ಕೂಡ ದೊಡ್ಡ ಮಟ್ಟದ ಕುತೂಹಲವನ್ನ ಕೆರಳಿಸ್ತಾ ಇದೆ. ಕಾರಣ, ಅಹಿಂದ ನಾಯಕ ಒಬ್ರು ಸಿಎಂ ಆಗಿದ್ದಾರೆ ಅಂದ್ರೆ ಅದನ್ನ ಕೆಲವರಿಗೆ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅವ್ರನ್ನ ಕೆಳಗಿಳಿಸುವಂತಹ ತಂತ್ರಗಾರಿಕೆ ಮಾಡ್ಲಾಗ್ತಾ ಇದೆ ಅನ್ನುವಂತಹ ಪ್ರಮುಖ ಅಸ್ತ್ರವನ್ನ ಹೈಕಮಾಂಡ್ ವರಿಷ್ಠರ ಮುಂದೆ ಪ್ರಸ್ತಾಪ ಮಾಡಲಿದ್ದಾರೆ. ಅಲ್ಲಿಗೆ ಮತ್ತೊಮ್ಮೆ ತಾನು ಅಹಿಂದ ನಾಯಕ, ನಾನೇ ಸಿಎಂ ಆಗಿರಬೇಕು, ಇಲ್ಲ ಅಂದ್ರೆ ಅಹಿಂದ ವರ್ಗ ತಿರುಗಿ ಬೀಳುತ್ತೆ, ಕಾಂಗ್ರೆಸ್ ಜೊತೆಗಿದ್ದಂತ ಅಹಿಂದ ವರ್ಗ ದೂರ ಆಗಬಿಡುತ್ತೆ ಅನ್ನುವಂಥ ತಂತ್ರಗಾರಿಕೆಯನ್ನ ಹೈಕಮಾಂಡ್ ವರಿಷ್ಠರ ಮುಂದೆ ಇದನ್ನ ಪ್ರಸ್ತಾಪ ಮಾಡೋದಕ್ಕೆ ಸಿದ್ದರಾಮಯ್ಯನವರು ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ. ಯಾಕಂದ್ರೆ dk Shivakumar ಅವ್ರಿಗೆ ಇರುವ ಅಸ್ತ್ರ ಅಂದ್ರೆ ಹೈಕಮಾಂಡ್ ಮೇಲೆ ಒತ್ತಡ ತಂದ್ರು ಸಿದ್ದರಾಮಯ್ಯನವ್ರನ್ನ ಕನ್ವಿನ್ಸ್ ಮಾಡಿ ಸಿಎಂ ಕುರ್ಚಿಯಿಂದ ಕೆಳಗಿಳಿಸಬೇಕು ಅನ್ನುವಂಥ dk Shivakumar ಅವರ ಪ್ಲಾನ್ ಇತ್ತಲ್ಲ, ಅದಕ್ಕೆ ಸೆಡ್ಡು ಹೊಡೆಯೋ ರೀತಿಯಲ್ಲಿ ಸಿದ್ದರಾಮಯ್ಯನವರ ತಂತ್ರಗಾರಿಕೆ ಕೂಡ ಕಾಣಿಸ್ತಾ ಇದೆ. ಹೈಕಮಾಂಡ್ ಮೇಲೆ ಒತ್ತಡ ತರೋಕ್ ಸಾಧ್ಯ ಇಲ್ಲ, ಹೈಕಮಾಂಡ್ ಮೇಲೆ ನಾನು ಕೂಡ ಒತ್ತಡ ತರ್ತೀನಿ ಅಂತ ಸಿದ್ದರಾಮಯ್ಯನವರು ಪ್ಲಾನ್ ಮಾಡ್ದಂಗೆ ಕಾಣಿಸ್ತಾ ಇದೆ. 2016ರ ಪ್ಲಾನ್ ಅನ್ನೇ ಈಗಲೂ ಪ್ರಯೋಗ ಮಾಡೋದಕ್ಕೆ ಸಿದ್ದರಾಮಯ್ಯನವರು ತಂತ್ರ ರೂಪಿಸಿದ್ದಾರೆ. 2016ರಲ್ಲಿ ಅಹಿಂದ ಕಾರ್ಡ್ ಅನ್ನ ಪ್ಲೇ ಮಾಡಿದ್ರು ಸಿದ್ದರಾಮಯ್ಯನವರು, ಆಗ ವರ್ಕೌಟ್ ಕೂಡ ಆಗಿತ್ತು. ವಿಪಕ್ಷಗಳ ವಿರುದ್ಧ ಅಹಿಂದ ಕಾರ್ಡ್ ಬಳಸಿದ್ರು ಸಿದ್ದರಾಮಯ್ಯನವರು. ಈಗ ಸಿಎಂ ಕುರ್ಚಿ ಗಟ್ಟಿ ಮಾಡ್ಕೊಳ್ಳೋದಕ್ಕೂ ಕೂಡ ಇದೇ ತಂತ್ರಗಾರಿಕೆಯನ್ನ ಮುಂದುವರಿಸೋದಕ್ಕೆ ಸಿದ್ದರಾಮಯ್ಯನವರು ಪ್ಲಾನ್ ಮಾಡ್ಕೊಳ್ತಿದ್ದಾರೆ. ಅಹಿಂದ ನಾಯಕ ಸಿಎಂ ಆಗ್ತಾ ಇರೋದನ್ನ ಆಗಿರೋದನ್ನ ಸಹಿಸಿಕೊಳ್ತಾ ಇಲ್ಲ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು. ಸಿದ್ದರಾಮಯ್ಯ ಅಸ್ತ್ರಕ್ಕೆ ಬದಲಾವಣೆಯ ವಿಚಾರ ಮೋಸ್ಟ್ಲಿ ತಣ್ಣಗಾಗಬಹುದು ಅಂತ. ಇದೇ ಅಸ್ತ್ರದಿಂದ 5 ವರ್ಷ ಈ ಹಿಂದೆ ಅಧಿಕಾರವನ್ನ ಸಿದ್ದರಾಮಯ್ಯನವರು ಪೂರ್ಣಗೊಳಿಸಿದ್ರು. ಈ ಬಾರಿಯೂ ಕೂಡ ಪೂರ್ಣಾವಧಿಯ ತನಕ ಸಿಎಂ ಸ್ಥಾನದಲ್ಲಿ ಮುಂದುವರಿಯೋದಕ್ಕೆ ಈ ತಂತ್ರಗಾರಿಕೆಯನ್ನ ಹೆಣೆದಿದ್ದಾರೆ ಸಿದ್ದರಾಮಯ್ಯನವರು ಅಂತ ಹೇಳಲಾಗ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನ ಕೂಡ ಕಾದ್ ನೋಡಬೇಕಾಗಿತ್ತು. ಈ ಹಿಂದೆ ಇಷ್ಟರ ಮಟ್ಟಿಗೆ ಸಿಎಂ ಕುರ್ಚಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫೈಟ್ ಇರಲಿಲ್ಲ dk shivakumar ಅವರು ಮತ್ತೆ ಸಿದ್ದರಾಮಯ್ಯನವರ ಮಧ್ಯೆ. ಬಟ್ ಈ ಬಾರಿ ಹಂಗಿರ್ಲಿಲ್ಲ ಪರಿಸ್ಥಿತಿ ಅಂತ. ಕಾರಣ, dk shivakumar ಅವರ ವರ್ಷನ್ ಹೇಗಿದೆ ಅಂತ ಅಂದ್ರೆ, ಈ ಬಾರಿಯ ವಿಧಾನಸಭೆ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಸ್ಥಾನ ಬರೋದಕ್ಕೆ ನಾನೇ ಕಾರಣ ಅಂತ. ಕೆಪಿಸಿಸಿ ಅಧ್ಯಕ್ಷನಾಗಿ ನನ್ನ ನೇತೃತ್ವದಲ್ಲಿ ಚುನಾವಣೆ ಫೇಸ್ ಮಾಡಿದ್ದಕ್ಕೆ 136 ಸೀಟ್ ಬಂದಿದೆ. ಅದಕ್ಕೆ ಸಿದ್ದರಾಮಯ್ಯನವರು ಹೆಂಗ್ ಕಾರಣ ಆಗ್ತಾರೆ? ಪಕ್ಷಕ್ಕಾಗಿ ದುಡ್ದಿದ್ದೀನಿ, ಹಾಗಾಗಿ ಸಿಎಂ ಕುರ್ಚಿಯನ್ನ ಕೇಳ್ತಾ ಇದ್ದೀನಿ, ತಪ್ಪೇನಿದೆ ಅನ್ನುವಂತಹ ವಿಚಾರವನ್ನ dk shivakumar ಅವರು ಪ್ರಸ್ತಾಪ ಮಾಡ್ತಿದ್ದಾರೆ. ಬಟ್ ಸಿದ್ದರಾಮಯ್ಯನವರು ಈ ಹಿಂದೆ ಹೇಳಿದಂತೆ, ಇಲ್ಲ ಇದೊಂದ್ ಸಾರಿ ಅವಕಾಶ ಮಾಡಿಕೊಟ್ಬಿಡಿ, ಮುಂದಿನ ಸಲ ನಾನು ಚುನಾವಣೆಯಲ್ಲಿ ಸ್ಪರ್ಧೆನೂ ಮಾಡಲ್ಲ, ನಿವೃತ್ತಿ ಘೋಷಣೆ ಮಾಡ್ಬಿಡ್ತೀನಿ, ರಾಜಕೀಯದಿಂದ ಹಿಂದೆ ಸರಿತೀನಿ, ಆಗ ಯಾರಿಗ್ ಬೇಕಾದ್ರೂ ಸಿಎಂ ಪಟ್ಟ ಕೊಟ್ಬಿಡಿ ಅನ್ನುವಂತಹ ವಿಚಾರವನ್ನ ಹೈಕಮಾಂಡ್ ಮುಂದೆ ಇಟ್ಟಿದ್ರು. ಬಟ್ ಇತ್ತೀಚಿನ ಬೆಳವಣಿಗೆಯನ್ನ ನೋಡಿದ್ರೆ ಯಾಕೋ ಸಿದ್ದರಾಮಯ್ಯನವರು ಸಿಎಂ ಕುರ್ಚಿ ಬಿಟ್ಟು ಕೆಳಗಿಳಿಯುವ ಮನಸ್ಸನ್ನ ಮಾಡಿಲ್ಲ ಅಂತ. ಪೂರ್ಣಾವಧಿ ಬಿಟ್ಟಾಕಿ, ಪೂರ್ಣಾವಧಿ ತನಕ ಕೇಳಬಹುದಿತ್ತು, ಹೈಕಮಾಂಡ್ ಮೇಲೆ ಒತ್ತಡ ತರಬಹುದಿತ್ತು. ಬಟ್ ಮುಂದಿನ ಚುನಾವಣೆ ಕೂಡ ನನ್ನ ನೇತೃತ್ವದಲ್ಲಿ ಅನ್ನೋ ಮೂಲಕ ಯಾವ ಸಂದೇಶ? ಅಲ್ಲಿಗೆ dk shivakumar ಅವರು 2028ಕ್ಕೂ ಕೂಡ ಸಿಎಂ ಕುರ್ಚಿಯ ಕನಸು ಕಾಣೋದಕ್ಕೆ ಸಾಧ್ಯ ಇಲ್ವಾ? ಇಂಥ ಪರಿಸ್ಥಿತಿ ಕಾಂಗ್ರೆಸ್ ಪಾಳ್ಯದಲ್ಲಿತ್ತು. ಹೈಕಮಾಂಡ್ ಮೇಲೆ ಒತ್ತಡ ತರೋದಕ್ಕೆ dk shivakumar plan ಮಾಡಿದ್ರೆ ನಾನು ಕೂಡ ಅಹಿಂದ ಅಸ್ತ್ರ ಪ್ರಯೋಗ ಮಾಡ್ತೀನಿ ಅಂತ ಸಿದ್ದರಾಮಯ್ಯನವರು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ಒನ್ಸ್ ಅಗೇನ್ ಅಹಿಂದ ಅಸ್ತ್ರ ಸಿದ್ದರಾಮಯ್ಯನವರ ಬತ್ತಳಿಕೆಯಲ್ಲಿರೋದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗಬಹುದು ಈ ಬಾರಿ ಅಂತ?
ಶ್ರುತಿ, ಕಳೆದ ಬಾರಿ ಅಂದ್ರೆ 2013ರಿಂದ 18ರವರೆಗೂ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಆಗ್ಲೂ ಕೂಡ 2.5 ವರ್ಷ ಆದ ತಕ್ಷಣ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವು ವಿಪಕ್ಷ ನಾಯಕರು, ಅದರಲ್ಲೂ ಆಗ ವಿಪಕ್ಷ ನಾಯಕರಾಗಿದ್ದಂತಹ ಕುಮಾರಸ್ವಾಮಿ ಅವರು ಇದನ್ನ ಬಹಿರಂಗವಾಗಿ ಹೇಳಿದ್ರು, ಸರ್ಕಾರದ ವೈಫಲ್ಯಗಳ ಹಾಗೂ ಸಿದ್ದರಾಮಯ್ಯ ಅವರು ಬದಲಾವಣೆ ಆಗೇ ಆಗ್ತಾರೆ, ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿ ಆ ರೀತಿಯಾದಂತ ಒಂದು ಚರ್ಚೆ ಇದೆ ಅಂತ. ಅದೇ ರೀತಿ ಕಾಂಗ್ರೆಸ್ ಅಲ್ಲೂ ಕೂಡ ಒಂದು ಬಣ ಸಿದ್ದರಾಮಯ್ಯ ಅವರು ಬದಲಾಗಬೇಕು ಅನ್ನುವಂತಹ ಒಂದು ಪಟ್ಟನ್ನ 2015-16ರ ಮಧ್ಯಭಾಗದಲ್ಲಿ ಇಟ್ಟಿತ್ತು. ಆಗ ಸಿದ್ದರಾಮಯ್ಯ ಅವರು ಬಳಸಿದಂತಹ ಅಸ್ತ್ರ ಅಹಿಂದ ಅಸ್ತ್ರ. ಒಬ್ಬ ಹಿಂದುಳಿದವರು ಮುಖ್ಯಮಂತ್ರಿ ಆಗೋದನ್ನೇ ಸಹಿಸ್ತಾ ಇಲ್ಲ ರಾಜ್ಯದ ವಿಪಕ್ಷ ನಾಯಕರುಗಳು ಅನ್ನುವಂತಹ ಒಂದು ಹೇಳಿಕೆಯನ್ನು ಕೊಡೋದರ ಮುಖೇನ ವಿಪಕ್ಷ ನಾಯಕರುಗಳ ಬಾಯನ್ನು ಮುಚ್ಚಿದ್ರು. ಅದೇ ರೀತಿ ಕಾಂಗ್ರೆಸ್ ಹೈಕಮಾಂಡ್ ಯೋಚನೆ ಮಾಡುವಂತಹ ಒಂದು ರೀತಿಯಲ್ಲಿ ಆ ಒಂದು ಹೇಳಿಕೆ ಇತ್ತು. ಒಂದ್ ವೇಳೆ ಸಿದ್ದರಾಮಯ್ಯ ಅವರನ್ನ ನಾವು ಟಚ್ ಮಾಡಿದ್ದಾದ್ರೆ ಅಹಿಂದ ವರ್ಗ ಯಾವ ರೀತಿಯಾಗಿ ಕಾಂಗ್ರೆಸ್ ವಿರುದ್ಧ ನಿಲ್ಲಬಹುದು ಅನ್ನುವಂತಹ ಒಂದು ಆತಂಕದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರುಗಳು ಯೋಚನೆ ಮಾಡಿದ್ರು. ಈಗಲೂ ಕೂಡ ಅದೇ ಅಸ್ತ್ರವನ್ನ ಬಳಕೆ ಮಾಡೋದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಂದಾದಂತೆ ಕಾಣಿಸ್ತಾ ಇದೆ. ಹಲವು ಬಾರಿ ಈ ವಿಚಾರವನ್ನ ಹಿಂದೆನೂ ಕೂಡ ಪ್ರಸ್ತಾಪವನ್ನ ಮಾಡಿದ್ದಾರೆ. ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರಾದಂತಹ ಎಐಸಿಸಿ ಮಟ್ಟದಲ್ಲಿ 30ನೇ ತಾರೀಕು ಸಿದ್ದರಾಮಯ್ಯ ಅವರು ದೆಹಲಿಗೆ ಹೋಗ್ತಾ ಇದ್ದಾರೆ. ದೆಹಲಿ ಆ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರ ಭೇಟಿಗೂ ಕೂಡ ಸಮಯ ನಿಗದಿ ಆಗಿದೆ. siddaramaiah ಅವರ ಬತ್ತಳಿಕೆಯಲ್ಲಿರುವಂತಹ ಹಲವು ಅಸ್ತ್ರಗಳನ್ನ ಈಗಾಗಲೇ ಬಳಕೆ ಮಾಡಿದ್ದಾರೆ. ಜೊತೆಗೆ ಈಗ ಯಶಸ್ವಿನೂ ಕೂಡ ಆಗಿದ್ದಾರೆ. ಆದ್ರೆ ಪೂರ್ಣಾವಧಿ ಸಿಎಂ ಆಗ್ಬೇಕು ಅನ್ನುವಂತ ಒಂದು ಜಪ siddaramaiah ಅವರ ಬಣದಲ್ಲಿ ಆಗ್ತಾ ಇರುವಂತದ್ದು. siddaramaiah ಅವರಿಗೆ ಅವರ ಆಪ್ತರು ಕೊಟ್ಟಂತಹ ಮಾಹಿತಿಯ ಪ್ರಕಾರ ಈ ಅವಧಿಯನ್ನ ಸಂಪೂರ್ಣ ಮಾಡಿ ಮುಂದಿನ ದಿನಗಳಲ್ಲಿ dk shivakumar ಸೇರಿದಂತೆ ಹಲವು ನಾಯಕರಿಗೆ ಅವಕಾಶ ಇದ್ದೇ ಇದೆ. ನೀವು ಇದೇ ನನ್ನ ಕೊನೆಯ ಚುನಾವಣೆ ಅಂತ ಹೇಳೋದ್ರಿಂದ ಈಗ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಅದರಲ್ಲೂ AICC OBC ಘಟಕದ ಸದಸ್ಯರನ್ನಾಗಿ siddaramaiah ಅವರನ್ನು ನೇಮಕ ಮಾಡಿದ ಬಳಿಕ ಇಡೀ ದೇಶಾದ್ಯಂತ ಅಹಿಂದವನ್ನ ಕಟ್ಟಬೇಕು ಅನ್ನುವಂತ ಒಂದು ಚಿಂತನೆ siddaramaiah ಅವರ ಬಣದಲ್ಲಿ ಶುರುವಾಗಿರುವಂತದ್ದು. ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದಂತ ಒಂದು ಸಂದರ್ಭದಲ್ಲಿ ಒಂದು ವೇಳೆ ನನ್ನನ್ನ ಟಚ್ ಮಾಡಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ಕೇವಲ ಕರ್ನಾಟಕಕ್ಕಷ್ಟೇ ಅದು ನಷ್ಟ ಆಗೋದಿಲ್ಲ, ಇಡೀ ದೇಶಾದ್ಯಂತ ಸಮಸ್ಯೆ ಆಗುತ್ತೆ. ಈ ವಿಚಾರಗಳನ್ನ ರಾಹುಲ್ ಗಾಂಧಿ ಅವರಿಗೆ ಮನವರಿಕೆ ಮಾಡಿಸ್ಬೇಕು ಅನ್ನುವಂತಹ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ siddaramaiah ಅವರು ಈ ಬಾರಿ ಎಷ್ಟು ಮಟ್ಟಿಗೆ ಯಶಸ್ವಿ ಆಗ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ.
Okay,
ಯಾಕಂತ ಹೇಳಿದ್ರೆ dk shivakumar ಅವರು ಪದೇ ಪದೇ ಹೇಳ್ತಾರೆ ಈ ಅವಧಿಯಲ್ಲಿ ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂತ. ಹೀಗಾಗಿ 2013ಕ್ಕೆ ನಾವು ಹೋಲಿಕೆ ಮಾಡ್ಕೊಂಡಿದ್ದಾದ್ರೆ 2023ರಲ್ಲಿ siddaramaiah ಪೂರ್ಣಾವಧಿ ಸಿಎಂ ಮಾಡೋದು ಅಷ್ಟು ಸುಲಭ ಇಲ್ಲ. ಹಾಗಂದ ಮಾತ್ರಕ್ಕೆ siddaramaiah ಅವರನ್ನ ಏಕಾಏಕಿ ತೆಗೆಯೋದಕ್ಕೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಕೈಯಲ್ಲೂ ಕೂಡ ಅಷ್ಟು ಸುಲಭ ಇಲ್ಲ ಅಂತಾನೆ ಹೇಳ್ಬೋದು ಸ್ಥಿತಿ.
yes, okay ಓಕೆ ಮಾರುತಿ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.